Bigg Boss Kannada season 11 October ಮೂರನೇ ವಾರದಲ್ಲಿ ಆರಂಭವಾಗಲಿದೆ. ಈಗಾಗಲೇ ಆಯೋಜಕರು ಸ್ಪರ್ಧಿಗಳ ಹುಡುಕಾಟ ನಡೆಸಿದ್ದಾರೆ. ಶೋನಲ್ಲಿ ವಿವಿಧ ರಂಗದ, ವಿವಿಧ ಮನೋಭಾವದ ಹಾಗೂ ವ್ಯಕ್ತಿತ್ವ ಇರುವ ಸ್ಪರ್ಧಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಸ್ಪರ್ಧಿಗಳ ಆಯ್ಕೆಯೇ ದೊಡ್ಡ ಸವಾಲಿನ ಕೆಲಸ. ಈ ಹಿಂದಿನಿಂದಲೂ Bigg Boss ಶೋಗೆ ಕೆಲ ಸೆಲೆಬ್ರಿಟಿಗಳನ್ನು ಅಪ್ರೋಚ್ ಮಾಡಿದ್ದರೂ ಅವರು ಹೋಗಿಲ್ಲ. ಅಂತವರ ಲಿಸ್ಟ್ ಇಲ್ಲಿದೆ. ದೀಪಕ್ ಗೌಡ. ನಮ್ಮನೆ ಯುವರಾಣಿ ಧಾರಾವಾಹಿಯ ಖ್ಯಾತಿಯ ದೀಪಕ್ ಗೌಡ ಅವರು ಕಳೆದ ಒಂದು ವರ್ಷದಿಂದ ತೆರೆ ಮೇಲೆ ಕಾಣಿಸ್ತಿಲ್ಲ. ಆದರೆ ಇವರಿಗೆ ಈ ಹಿಂದಿನ Bigg Boss ಸೀಸನ್ಗಳಿಗೆ ಕಾಂಟ್ಯಾಕ್ಟ್ ಮಾಡಲಾಗಿತ್ತು. ಆದರೆ ಅವರು ಒಪ್ಪಿಲ್ಲ ಎಂಬ ಮಾಹಿತಿ ನೀಡಿದೆ ವಾಹಿನಿ. ಜೊತೆ ಜೊತೆಯಲಿ ಧಾರಾವಾಹಿಯಿಂದ ಹೊರಬಂದ ನಂತರ ಅನಿರುದ್ಧ್ ಅವರಿಗೆ Bigg Boss ಕಡೆಯಿಂದ ಆಫರ್ ಅನ್ನು ನೀಡಲಾಗಿತ್ತು. ಆದರೆ ಅನಿರುದ್ಧ್ ಅವರು ಈ ಆಫರ್ ಅನ್ನು ರಿಜೆಕ್ಟ್ ಮಾಡಿದ್ದರು ಎನ್ನಲಾಗ್ತಿದೆ. ವಿಜಯ್ ಸೂರ್ಯ. ಅಗ್ನಿಸಾಕ್ಷಿ ಸೇರಿದಂತೆ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದ ವಿಜಯ್ ಸೂರ್ಯ ಅವರಿಗೆ ಈ ಹಿಂದೆ Bigg Boss ಆಫರ್ ಬಂದಿದ್ದರೂ ಅವರು ಅದನ್ನು ರಿಜೆಕ್ಟ್ ಮಾಡಿದ್ದರು. ಶ್ರೀ ಮಹದೇವ್. ಕನ್ನಡದ ಕೆಲ ಧಾರಾವಾಹಿಗಳಲ್ಲಿ ನಟಿಸಿದ್ದ ಶ್ರೀ ಮಹದೇವ್ ಅವರಿಗೆ ಈ ಹಿಂದೆ Bigg Boss ಸೀಸನ್ಗೆ ಆಫರ್ ನೀಡಲಾಗಿತ್ತು. ಆದರೆ ಅವರು ಸಿನಿಮಾದಲ್ಲಿ ಬ್ಯುಸಿ ಇದ್ದ ಕಾರಣ ಅದನ್ನು ನಿರಾಕರಿಸಿದ್ದರು. ಅಶ್ವಿನಿ. ಗಟ್ಟಿಮೇಳ ಧಾರಾವಾಹಿ ನಟಿ ಅಶ್ವಿನಿಗೆ Bigg Boss ಆಫರ್ ಬಂದಿತ್ತು ಎನ್ನಲಾಗ್ತಿದೆ. ವಿಭಿನ್ನ ಪಾತ್ರಗಳನ್ನು ಮಾಡಬೇಕು ಅನ್ನುವ ಆಸೆ ಇಟ್ಟುಕೊಂಡಿರುವ ಅಶ್ವಿನಿ ಅವರು ಈ ಆಫರ್ ಅನ್ನು ರಿಜೆಕ್ಟ್ ಮಾಡಿದ್ದರು. ರಂಜಿನಿ ರಾಘವನ್. ಸಾಕಷ್ಟು ಬಾರಿ Bigg Boss ಶೋಗೆ ರಂಜಿನಿ ರಾಘವನ್ ಅವರನ್ನು ಭಾಗವಹಿಸಲು ಆಫರ್ ನೀಡಲಾಗಿತ್ತು. ಆದರೆ ಅವರು ಅದನ್ನು ರಿಜೆಕ್ಟ್ ಮಾಡಿದ್ದರು ಎಂಬ ಮಾಹಿತಿ ಇದೆ. ರಂಜಿನಿ ರಾಘವನ್. ಸಾಕಷ್ಟು ಬಾರಿ Bigg Boss ಶೋಗೆ ರಂಜಿನಿ ರಾಘವನ್ ಅವರನ್ನು ಭಾಗವಹಿಸಲು ಆಫರ್ ನೀಡಲಾಗಿತ್ತು. ಆದರೆ ಅವರು ಅದನ್ನು ರಿಜೆಕ್ಟ್ ಮಾಡಿದ್ದರು ಎಂಬ ಮಾಹಿತಿ ಇದೆ. ರಾಗಿಣಿ ದ್ವಿವೇದಿ. 2019ರಲ್ಲಿ ರಾಗಿಣಿ ದ್ವಿವೇದಿ ಅವರಿಗೆ Bigg Boss ಕಡೆಯಿಂದ ಆಫರ್ ನೀಡಲಾಗಿತ್ತು. ಆದರೆ ರಾಗಿಣಿ ಅವರು ಹೋಗಲ್ಲ ಎಂದು ಹೇಳುವುದರ ಮೂಲಕ ಖಡಕ್ ಆಗಿ ಅದನ್ನು ನಿರಾಕರಿಸಿದ್ದರು. ತ್ರಿವಿಕ್ರಮ್. ಪದ್ಮಾವತಿ ಧಾರಾವಾಹಿಯಲ್ಲಿ ನಟಿಸಿದ್ದ ತ್ರಿವಿಕ್ರಮ್ ಅವರು ಈ ಹಿಂದೆಯೇ ನನಗೆ Bigg Boss ಗೆ ಅವಕಾಶ ಬಂದಿತ್ತು. ಸಿನಿಮಾ ಕಾರಣಕ್ಕಾಗಿ ಅದನ್ನು ರಿಜೆಕ್ಟ್ ಮಾಡಿದ್ದೆ ಎಂದು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ.